ಸಂಘ ಪರಿವಾರದವರು ಮಾತಾಡೋದನ್ನೇ ಜನಾರ್ದನ್ ಪೂಜಾರಿ ಅವರು ಮಾತಾಡುವಂಥದ್ದು. ಇದರ ಪಿತೂರಿ ಗೊತ್ತಾಗಲ್ವ ನಮಗೆ? ಇದರ ಪಿತೂರಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾವತ್ತೂ ಕೂಡ ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಿಲ್ಲ, ಆ ಕ್ಷೇತ್ರದ ಬಗ್ಗೆ ಯಾರೂ ಮಾತಾಡಿಲ್ಲ. ಅಲ್ಲಿ ನಡೆಯತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡುವಂಥ ಪ್ರಶ್ನೆ ಬಂದಾಗ ಯಾಕೆ ಜನಾರ್ದನ ಪೂಜಾರಿಗೆ ಇದು ಅರ್ಥ ಆಗೋದಿಲ್ಲ? 416 ಹೆಣ್ಣು ಮಕ್ಕಳ ಅಸಹಜ ಸಾವಾಗಿದೆ, ಇದರ ಬಗ್ಗೆ ಜನಾರ್ದನ್ ಪೂಜಾರಿ ಮಾತಾಡಿದ್ರ? ಆವಾಗ ಇವಾಗ ಅಪವಿತ್ರ ಆಗಲಿಲ್ವಾ? ಜನಾರ್ದನ ಪೂಜಾರಿ ಅವರು congress ಪಕ್ಷದ ರಾಜ್ಯ ಅಧ್ಯಕ್ಷರಾಗಿದ್ದವರು. ಅಂತ ಒಬ್ಬ ವ್ಯಕ್ತಿಯ ಇವತ್ತು ಈ ರೀತಿ ಹೇಳಿಕೆಗಳನ್ನು ಕೊಡುವಾಗ congress ಪಕ್ಷ ಎಲ್ಲಿ ಸತ್ತಿದೆ?
Janardhana Poojary ಹಿರಿಯ ರಾಜಕಾರಣಿ, ವಯಸ್ಸು ಬೇರೆಯಾಗಿದೆ. ಆದ್ದರಿಂದ ಅವರ ಮಾತಿಗೆ ಅಷ್ಟೊಂದು ಆದ್ಯತೆಯೂ ಕೊಡಬಾರದು, ಪ್ರಾಮುಖ್ಯತೆಯೂ ಕೊಡಬಾರದು ಮತ್ತು ಪ್ರತಿಕ್ರಿಯಿಸಬಾರದು ಅಂದುಕೊಳ್ಳುವ ಸ್ಥಿತಿಯಲ್ಲಿದ್ದಾಗಲೂ ಕೂಡ ಮುಂದೆ ಅವರನ್ನು ದುರುಪಯೋಗಪಡಿಸಿಕೊಳ್ಳುವ, ಅಂದರೆ ಅವರ ವಯಸ್ಸು ಮತ್ತು ಅವರ ಮಾತುಗಾರಿಕೆಯನ್ನು ದುರುಪಯೋಗಪಡಿಸಿಕೊಳ್ಳುವ ಪ್ರಕ್ರಿಯೆಗಳು ಹೆಚ್ಚಾಗಬಹುದು ಎಂಬ ಹಿನ್ನೆಲೆಯಲ್ಲಿ ಅದಕ್ಕೊಂದು ಕೌಂಟರ್ ಕೊಡಬೇಕಾದ ಅನಿವಾರ್ಯ ಸ್ಥಿತಿ ಈಗ ಉದ್ಭವಿಸಿದೆ. ಆ ಹಿನ್ನೆಲೆಯಲ್ಲಿ ನಾವು ಕಮ್ಯುನಿಸ್ಟ್ ನಾಯಕ Sunil Kumar Bajalರನ್ನು ಮಾತಾಡ್ತಾ ಇದ್ದೇವೆ. ಅವರೇನು ಹೇಳ್ತಾರೆ ನೋಡಿ.
ನೋಡಿ, ಈ ಜಿಲ್ಲೆಯ ಹಿರಿಯ ರಾಜಕಾರಣಿ ಜನಾರ್ದನ್ ಪೂಜಾರಿಯವರು ಧರ್ಮಸ್ಥಳದ ಘಟನೆಯ ಬಗ್ಗೆ ಹೇಳಿರ್ತಕ್ಕಂಥ ಮಾತು ಇದೆಯಲ್ಲ, ಇದು ಅತ್ಯಂತ ನೋವಿನ ಸಂಗತಿ. ಯಾಕಂದರೆ ಒಂದು ಕಡೆ ಆ ಘಟನೆ ನಡೆಯುವಾಗ ನಾನು ಕೂಡ ಇದ್ದೆ ಅಲ್ಲಿ ಪಕ್ಕದಲ್ಲಿ, ನಮ್ಮ ಕಮ್ಯುನಿಸ್ಟ್ ಪಕ್ಷದ ಕಚೇರಿ ತಲ್ಲಿ ಸಭೆ ಆಗ್ತಾ ಇತ್ತು. ಅಂದರೆ ಅದೊಂದು ಮುದ್ದು ಕೃಷ್ಣ ಸ್ಪರ್ಧೆ, ಮಕ್ಕಳ ಕಾರ್ಯಕ್ರಮ. ಅಲ್ಲಿ ಹೋಗಿ ಇವರು ಧರ್ಮಸ್ಥಳದ ಘಟನೆಯ ಬಗ್ಗೆ ಇಲ್ಲ ಸಲ್ಲದ ಒಂದಷ್ಟು ಆರೋಪಗಳನ್ನೆಲ್ಲ ಮಾಡಿ ಬಾಯಿಗೆ ಬಂದಂತೆ ಮಾತಾಡಿರ್ತಕ್ಕಂಥದ್ದು ಇದು ಸರಿಯಲ್ಲ. ಯಾಕಂದರೆ ಅಲ್ಲಿಯ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಯಾಕೆ ರಾಜಕೀಯ ಮಾತಾಡಬೇಕು ಅನ್ನುವಂಥದ್ದು, ಅದು ಕೂಡ ಒಂದು ರೀತಿ ಇನ್ನೊಂದು ಧರ್ಮವನ್ನು ಎತ್ತಿ ಕಟ್ಟಿ ಮಾತಾಡಿರ್ತಕ್ಕಂಥ ಒಂದು ಮಾತು ನಿಜಕ್ಕೂ ಯಾರೂ ಕೂಡ ಒಪ್ಪತಕ್ಕದ್ದಲ್ಲ. ಮತ್ತು ಇದರ ಹಿಂದೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, BJP ಸಂಘ ಪರಿವಾರದ ಕುತಂತ್ರ ಇದೆ, ಪಿತೂರಿ ಇದೆ. ಯಾಕಂತೇಳಿದರೆ ಆ ಘಟನೆ ಆಗಿ ನಾನು ಕೂಡಲೇ ಎನಿಸಿದೆ, ಈ ಘಟನೆ ಆಗಿ ಇದು ದೊಡ್ಡ ವಿಷಯ ಆಗುತ್ತೆ ಅನ್ನುವಂಥದ್ದು. 15 ನಿಮಿಷದಲ್ಲಿ ವೈರಲ್ ಆಗಿದೆ. ಅದರ ಅರ್ಥ ಏನಂದರೆ, ಜನಾರ್ದನ ಪೂಜಾರಿ ಅವರನ್ನು ಕರೆಸಿ ಅವರ ಬಾಯಿಂದ ಪ್ರಜ್ಞಾಪೂರ್ವಕವಾಗಿ ನೀವು ಧರ್ಮಸ್ಥಳದ ಬಗ್ಗೆ ಮಾತಾಡಬೇಕಂತ ಹೇಳಿ ಅವರನ್ನು ಪ್ರೋಕ್ ಮಾಡಿ ಅವರನ್ನು ಮಾತಾಡಿರ್ತಕ್ಕಂಥ ನೋಡಿ, ಅವ್ರಿಗೆ ಅವರ ಏಜ್ ನೋಡಿ, ಅವರ ಪ್ರಾಯ ಎಲ್ಲ ನೋಡಬೇಕಾಗ್ತದೆ, ಅವ್ರ ಸ್ಥಿಮಿತತೆ ಇಲ್ಲ. ಅವರು ಈಗ ಮಾತನಾಡಿದ ವಿಷಯ ಮತ್ತೆ ಅವರಿಗೆ ನೆನಪಿರೋದಿಲ್ಲ. ಇಂಥ ಸಂದರ್ಭದಲ್ಲಿ ಅವರ ವ್ಯಕ್ತಿತ್ವವನ್ನು ಹಾಳು ಮಾಡತಕ್ಕಂಥ ಕೆಲಸವನ್ನು ಕೂಡ ಈ ಸಂಘ ಪರಿವಾರದವರು ಮಾಡ್ತಾರಂತಾದರೆ ಎಂತಹ ಒಂದು ರೀತಿಯ ಜನ ಅಂತ ನಾವು ಆಲೋಚನೆ ಮಾಡಬೇಕಾಗ್ತದೆ. ಸಂಘ ಪರಿವಾರ ಅಂದರೆ ಅವರನ್ನು ಈಗಾಗಲೇ ಅವರ ರಾಜಕೀಯವನ್ನು ಮುಗಿಸಿದ್ದು ಇವರೇ. BJP ಸಂಘ ಪರಿವಾರದವರ ರಾಜಕೀಯ ಮುಗಿಸಿದ್ದು, ಮತ್ತು ಧರ್ಮಸ್ಥಳದ ಏನು ಮುಂಡಾಸ್ದಾರಿಗಳು ಕೂಡ ಅವರ ರಾಜಕೀಯವನ್ನು ನಾಶ ಮಾಡಲಿಕ್ಕೆ ಮಾಡಿದ್ದಾರೆ ಅಂತೇಳಿ ಇವತ್ತು ಜಗಜ್ಜಾಹೀರಾಗಿದೆ, ಎಲ್ರಿಗೂ ಗೊತ್ತಿದೆ. ಅಂಥ ಸಂದರ್ಭದಲ್ಲಿ ಇವರು ಏನು ಮಾಡಿದ್ರು ಅಂದರೆ ಆ ಇಡೀ ಘಟನೆಯನ್ನು ದೊಡ್ಡ ಇಶ್ಯೂವನ್ನಾಗಿ ಮಾಡಿರ್ತಕ್ಕಂಥದ್ದು. ಮತ್ತು ಜನಾರ್ದನ ಪೂಜಾರಿ ಅವರು ಕೂಡ ನಿಜವಾಗಿ ಕೋಮುವಾದದ ವಿರುದ್ಧದ ಅವರ ಮಾತುಗಳು ಒಂದು ರೀತಿ ಮುಸಲ್ಮಾನರನ್ನು ಮಾತೆತ್ತಿ ಅವರನ್ನು ಓಲೈಕೆ ಮಾಡ್ತಕ್ಕಂಥದ್ದು, ಸಂಘ ಪರಿವಾರದ ವಿರುದ್ಧ ಇಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವಂಥ ಅದಲ್ಲ. ಇವರು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಕೋಮುವಾದದ ವಿರುದ್ಧ ಎಲ್ಲಿ ಮಾತಾಡಿದ್ದಾರೆ? ಇಡೀ Janardhan Poojary ಅವರ ಹಿಸ್ಟ್ರಿಯನ್ನು ತೆಗೆದು ನೋಡಿ, ಎಲ್ಲಿಯೂ ಕೂಡ ಒಂದು ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಈ ಜಿಲ್ಲೆಯ ಕೋಮು ರಾಜಕಾರಣದ ವಿರುದ್ಧ ಅವರು ಮಾತಾಡಿಲ್ಲ. ಇಂಥ ಸಂದರ್ಭದೊಳಗಡೆ ಇದು ಏನಾಗಿದೆ, ಇವತ್ತು BJP ಸಂಘ ಪರಿವಾರದ ಬೆಳವಣಿಗೆಗೆ ಕಾರಣ ಆಗಿದೆ. ಇವತ್ತು ಈ ಜಿಲ್ಲೆಯ ಜಾತ್ಯತೀತ ಸ್ವರೂಪದ ಪ್ರಮುಖ ನಾಯಕರಂತ ಒಂದು ಕಾಲದಲ್ಲಿದ್ದಂಥವ್ರು Janardhan Poojary, Veerappa Moily, Oscar Fernandes ಅವರು. ಇವರ ಒಳಗಿನ ಒಳಜಗಳದಿಂದ ಇಡೀ ಜಿಲ್ಲೆಯನ್ನು ಸರ್ವನಾಶ ಮಾಡಿದರು. ಇವತ್ತು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಇವರು ಮಾತಾಡಿದ್ರಲ್ಲ, ಅದು ಆ ಕ್ಷೇತ್ರ ಅಪವಿತ್ರ ಆಗಿದೆ ಅಂತೇಳಿ. ಎಲ್ಲಿ ಅಪವಿತ್ರ ಆಗಿದೆ? ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಯಾರೂ ಮಾತಾಡಿಲ್ಲ, ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಿಲ್ಲ. ಮುಸಲ್ಮಾನರು ಮಾತಾಡ್ತಾ ಇದ್ದಾರೆ, ಕಮ್ಯುನಿಸ್ಟರು ಮಾತಾಡ್ತಾ ಇದ್ದಾರೆ, ನಕ್ಸಲರು ಮಾತು ಏನೇನೇನು ಬಾಯಿಗೆ ಬಂದಾಗೆ ಇವರು ಮಾತಾಡ್ತಾ ಇದ್ದಾರೆ. ಸಂಘ ಪರಿವಾರದವ್ರು ಮಾತಾಡೋದನ್ನೇ Janardhan Poojary ಅವರು ಮಾತಾಡುವಂಥದ್ದು. ಅದೇ ಇದರ ಪಿತೂರಿ ಗೊತ್ತಾಗಲ್ವ ನಮಗೆ? ಇದರ ಪಿತೂರಿ ಬಹಳ ಕ್ಲಿಯರಾಗಿ ಗೊತ್ತಾಗುತ್ತೆ. ಅದು ಪ್ರಶ್ನೆ ಇರುವಂಥದ್ದು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಅಲ್ಲಿ ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಿಲ್ಲ. ನಾವು ಮಾತಾಡ್ತಕ್ಕಂಥ ವಿಚಾರ ಏನಂದರೆ, ಅಲ್ಲಿ 416 ಹೆಣ್ಣು ಮಕ್ಕಳು ಅಸಹಜ ಸಾವು ಆಗಿದೆ ಅನ್ನುವಂಥದ್ದು ನಾವು ಹೇಳೋದಲ್ಲ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲಾಗಿದೆ. ಆ ಪ್ರಶ್ನೆಯಲ್ಲಿ ನಾವು SIT ಮಾಡಬೇಕು, ಅದರ ಬಗ್ಗೆ ಮಾತಾಡಬೇಕು, ಸಮಗ್ರವಾದ ತನಿಖೆ ಆಗಬೇಕಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಇವತ್ತು ಸಮೀರ್ ಅಂತಕ್ಕಂಥ ಒಬ್ಬ ಯುವಕ ಬಹಳ ಧೈರ್ಯದಿಂದ ಮಾತಾಡಿದ್ದಾನೆ, ನಾವು ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಅನ್ಯಾಯದ ವಿರುದ್ಧ ಮಾತಾಡಿದ್ದಾರೆ, ಅದಕ್ಕೆ ಇವತ್ತು ಕೋಮು ಬಣ್ಣವನ್ನು ಇವತ್ತು ಹಚ್ತಾ ಇದ್ದಾರೆ. ಅದೇ ರೀತಿ ಅಲ್ಲಿನ ಭೂ ಕಬಳಿಕೆ, ದೊಡ್ಡ ಮಟ್ಟದಲ್ಲಿ ಭೂ ಕಬಳಿಕೆ ಆಗ್ತಾ ಇದೆ. ಅಲ್ಲಿ ಜನಸಾಮಾನ್ಯರನ್ನು ಒದ್ದು ಓಡಿಸ್ತಾ ಇದ್ದಾರೆ. ಅದಕ್ಕೆ ಈಗಿನ ಬಂದಿರತಕ್ಕಂಥ ಒಂದು ಘಟನೆ, ಅನನ್ಯ ಭಟ್ ಹುಡುಗಿ ಆ ಕಾಲದಲ್ಲಿ ಕಾಣೆಯಾಗಿರ್ತಕ್ಕಂಥದ್ದು. ಇವತ್ತು ಅವಳ ತಾಯಿ ಸುಜಾತ ಭಟ್ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳು ನಾವು ನೋಡಬೇಕಾಗ್ತದೆ. ಭೂಮಿಯ ಪ್ರಶ್ನೆ ಇರುವಂಥದ್ದು. ಹಾಗಿರುವಾಗ ಅಲ್ಲಿನ ಭೂ ಕಬಳಿಕೆಯ ಬಗ್ಗೆ, ಭೂ ಹಗರಣದ ಬಗ್ಗೆ ಮಾತಾಡಬಾರ್ದು ಅಂತ ಹೇಳಿದ್ರೆ ಏನು ಅರ್ಥ ಇದ್ರು? ಅಷ್ಟು ಮಾತ್ರವಲ್ಲ, ಇವತ್ತು ಮೈಕ್ರೋ ಫೈನಾನ್ಸಿನ ವಿಚಾರದಲ್ಲಿ, ಮೈಕ್ರೋ ಫೈನಾನ್ಸ್ ಇಲ್ಲಿ ನಾಬಾರ್ಡ್ನಿಂದ 2%ಗೆ ಲೋನ್ ತೆಗೆದು ಜನಸಾಮಾನ್ಯರ ಮೇಲೆ 25%, 30% ಬಡ್ಡಿ ಹಾಕಿ ಜನರನ್ನು ಸುಲಿಗೆ ಮಾಡ್ತಾ ಇದೆಯಲ್ಲ ಆ ಹೆಸರಿನಲ್ಲಿ, ಅದರ ಬಗ್ಗೆ ಮಾತಾಡಬಾರ್ದಂತ ಹೇಳಿದ್ರೆ ನಾವು ಮಾತಾಡ್ತೀವಿ, ಯಾಕೆ ಜನ ಮಾತಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಿಲ್ಲ, ಆ ಕ್ಷೇತ್ರದ ಬಗ್ಗೆ ಯಾರೂ ಮಾತಾಡಿಲ್ಲ. ಅಲ್ಲಿ ನಡೆಯತಕ್ಕಂಥ ಅನ್ಯಾಯದ ಬಗ್ಗೆ ಮಾತಾಡುವಂಥ ಪ್ರಶ್ನೆ ಬಂದಾಗ ಯಾಕೆ Janardhan Poojary ಇದು ಅರ್ಥ ಆಗೋದಿಲ್ಲ? ಇವತ್ತು ಸೈನೈಡ್ ಕಿಲ್ಲರ್ ಮೋಹನ್ ಮಾಸ್ಟ್ರು ಅವನು ಏನು ಕೊಲೆ ಮಾಡಿರ್ತಕ್ಕಂಥ ಹೆಣ್ಮಕ್ಕಳಲ್ಲಿ ಬಿಲ್ಲವ ಮಹಿಳೆಯರು ಇದ್ದಾರಲ್ಲ, ಯಾಕೆ Janardhan Poojary ಒಂದು ಶಬ್ದ ಆದರೂ ಮಾತಾಡಿದಾರ? ಸೌಜನ್ಯ ಅಂತ ಹೆಣ್ಮಗಳು, ಪದ್ಮಲತರಂಥ ಹೆಣ್ಣುಮಗಳು ಆವತ್ತು ಬಲಿಯಾದ್ರಲ್ಲ, ಅದರ ಬಗ್ಗೆ ಮಾತಾಡಿದ್ದಾರೆ. 416 ಹೆಣ್ಣು ಮಕ್ಕಳ ಅಸಹಜ ಸಾವಾಗಿದೆ, ಇದರ ಬಗ್ಗೆ Janardhan Poojary ಮಾತಾಡಿದಾರ? ಆವಾಗ ಇವಾಗ ಅಪವಿತ್ರ ಆಗಲಿಲ್ವಾ? ಆವಾಗ ಕ್ಷೇತ್ರ ಅಪವಿತ್ರ ಆಗಲಿಲ್ಲ, ಅದೇ ಕ್ಷೇತ್ರದಲ್ಲಿ ಆಗಿರುವಂಥದ್ದು. ಏನು ಮಾತಾಡಿದರು ಅವರು?
ಮಸೀದಿಯ ಬಳಿ ಹೆಣವನ್ನು ಹೂಳ್ತಾ ಇದ್ದಾರೆ, ಅದರ ಬಗ್ಗೆ ಏನ್ರಿ ಇವರು ಏನು ಮಾತಾಡ್ತಾ ಇದ್ದಾರೆ? ಇವತ್ತು ಮಸೀದಿ ಆಗಲಿ ಚರ್ಚ್ ಆಗಲಿ ಆ ಧಾರ್ಮಿಕ ನೆಲೆಗಟ್ಟಿನ ಇರ್ತಕ್ಕಂಥವ್ರು ಅದರ ಪಕ್ಕದಲ್ಲಿ ಅವರಿಗೆ ಕಾನೂನುಬದ್ಧವಾಗಿ ಅಲ್ಲಿ ಸ್ಮಶಾನ ಇದೆ. ಅಲ್ಲಿ ಮಸೀದಿಯ ಅಂಗಳದಲ್ಲಿ ಹೂಳುವುದಲ್ಲ, ಚರ್ಚಿನ ಅಂಗಳದಲ್ಲಿ ಹೂಳುವುದಲ್ಲ, ಅದಕ್ಕೆ ಪ್ರತ್ಯೇಕವಾದಂಥ ಇದೆ. ಹಿಂದೂಗಳಿಗೆ ಇರುವಂಥದ್ದು ಎಲ್ಲಿ? ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಎಲ್ಲೂ ಇಲ್ಲ. ಹಿಂದೂಗಳ ರುದ್ರಭೂಮಿ ಪ್ರತ್ಯೇಕವಾಗಿರುವಂಥದ್ದು. ಈ Mangalore ಇನಲ್ಲಿ ತೆಗೆದು ನೋಡಿದರೆ ಎಷ್ಟು ಕಡೆಗಳಲ್ಲಿ ಹಿಂದೂ ರುದ್ರಭೂಮಿ ಅಲ್ಲಿ. ಅಂದರೆ ಇವತ್ತು ಏನೇನೆಲ್ಲ ಅಸಂಬದ್ಧ ಮಾತಾಡ್ತಕ್ಕಂಥದ್ದು, ಈ ಧರ್ಮಸ್ಥಳದ ಬಗ್ಗೆ ಮಾತಾಡಲೇಬಾರ್ದು ಅಂತ ಹೇಳಿದರೆ ಇಲ್ಲಿ ಅಷ್ಟು ಅನ್ಯಾಯ ಆಗ್ತದೆ, ಯಾಕೆ ಮಾತಾಡಬಾರ್ದು? ಜನ ಇವತ್ತು ಎದ್ದಿದ್ದಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಜನಾರ್ದನ ಪೂಜಾರಿಯವರು ಕೇಂದ್ರ ಸಚಿವರು, ಜನಾರ್ದನ ಪೂಜಾರಿಯವರು congress ಪಕ್ಷದ ರಾಜ್ಯ ಅಧ್ಯಕ್ಷರಾಗಿದ್ದವರು. ಅಂಥ ಒಬ್ಬ ವ್ಯಕ್ತಿಯ ಇವತ್ತು ಈ ರೀತಿ ಹೇಳಿಕೆಗಳನ್ನು ಕೊಡುವಾಗ congress ಪಕ್ಷ ಎಲ್ಲಿ ಸತ್ತಿದೆ? ನಾವು ಇದನ್ನು ಕೇಳ್ತಾ ಎಲ್ಲಿ ಸತ್ತಿದೆ congress ಪಕ್ಷ? ಒಬ್ಬರಾದ್ರೂ ಮಾತಾಡ್ತಾ ಇದ್ದಾರಾ? ಈ ರೀತಿಯಾದಂಥ ಅವರು ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೈತಾ ಇದ್ದಾರೆ, SIT ರಚನೆ ಬಗ್ಗೆ ಅದಕ್ಕೆ ವಿರುದ್ಧ ಮಾತಾಡ್ತಾ ಇದ್ದಾರೆ, ಎಲ್ಲದಕ್ಕೂ ವಿರುದ್ಧ ಮಾತಾಡ್ತಾರೆ. ಹಾಗಿರುವಾಗ ಏನು ಇವರ ನಿಲುವೇನು? ಜನಾರ್ದನ ಪೂಜಾರಿ ಹೇಳಿದಂಥ ಮಾತೆ congress ನ ನಿಲುವ ಸ್ಪಷ್ಟಪಡಿಸಲಿ ಇವರು. ಅಂದರೆ ಎಲ್ಲರೂ ಕೂಡ ಇವತ್ತು ಮುಂಡಾಸ್ತಾರಿಗಳ ಹಿಂದೆ ಇದ್ದಾರೆ. ಇವತ್ತು ಬೇಲೂರು ಗೋಪಾಲಕೃಷ್ಣ congress ನ MLA ಅವರು ಕೂಡ ಧರ್ಮಸ್ಥಳದ ಪರವಾಗಿ ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಅಂದರೆ ಎಲ್ಲರೂ ಕೂಡ ಉಳ್ಳವರು ಎಲ್ಲರೂ ಕೂಡ ಇವತ್ತು ಮುಂಡಾಸ್ತಾರಿಗಳ ಹಿಂದೆ ನಿಲ್ಲುವಾಗ ಜನಸಾಮಾನ್ಯರು ಈ ಅನ್ಯಾಯದ ವಿರುದ್ಧ ಗಟ್ಟಿ ಧ್ವನಿಯನ್ನು ಇವತ್ತು ಮೊಳಗ್ತಾ ಇದೆ. ಅಂತ ಗಟ್ಟಿ ಧ್ವನಿ ಇನ್ನಷ್ಟು ಮೊಳಗಲಿಕ್ಕೆ ಸಾಧ್ಯತೆ ಆಗಬೇಕು. ಯಾಕಂದರೆ ಸತ್ಯ ಹೊರಬರಬೇಕು ಅಷ್ಟೇ, ನಮಗೆ ಸತ್ಯ ಹೊರಬರಬೇಕು. ಅಸಹಜ ಸಾವುಗಳು, ಪತ್ತೆ ಹಚ್ಚಲಾರದಂತಹ ಪ್ರಕರಣಗಳಿದೆಯಲ್ಲ, ಅದನ್ನು ಪತ್ತೆ ಹಚ್ಚಬೇಕು. ನಮಗೆ ಇವತ್ತಿಗೂ ಕೂಡ 39 ವರ್ಷ ಆಗಿದೆ, ಪದ್ಮಲತವನ್ನು ಕೊಲೆ ಮಾಡಿದವರು ಯಾರಂತ ಗೊತ್ತಾಗಲಿಲ್ಲ, ಸೌಜನ್ಯನನ್ನು ಕೊಲೆ ಮಾಡಿದವರು ಯಾರಂತ ಗೊತ್ತಿಲ್ಲ, ಆನೆ ಮಾವುತ ನಾರಾಯಣ ಅವನ ತಂಗಿಯನ್ನು ಕೊಲೆ ಮಾಡಿದವರು ಯಾರಂತ ಗೊತ್ತಿಲ್ಲ, ಅನನ್ಯ ಭಟ್ ಅಂತ ಹೆಣ್ಮಗಳನ್ನು ಕೊಲೆ ಮಾಡಿದವರು ಯಾರಂತ ಗೊತ್ತಿಲ್ಲ. ಹಾಗಿರುವಾಗ ನಾವು ಕೇಳಬಾರ್ದ? ನಾವು ಧ್ವನಿ ಎತ್ತೀವಿ. ನಾವು ಇದರ ಬಗ್ಗೆ ಏನು ಹೇಳ್ತಾರೆ, ಕಮ್ಯುನಿಸ್ಟರ ಪಿತೂರಿ, ಇದರ ಹಿಂದೆಲ್ಲ ಕಮ್ಯುನಿಸ್ಟ್ ಇದ್ದಾರೆ ಅಂತ ಹೇಳ್ತಾರಲ್ಲ, ನಾವು ಹೇಳ್ತೇವೆ ಇದರ ಹಿಂದೆ ಕಮ್ಯುನಿಸ್ಟ್ ಇರುವುದಲ್ಲ, ಇದರ ಮುಂದೆನೇ ನಾವಿದ್ದೇವೆ, ಇದರ ಮುಂದೆನೇ ಇದ್ದೇವೆ. ಪದ್ಮಲತಾ ಪ್ರಕರಣವನ್ನು ಇಡೀ ರಾಜ್ಯದಲ್ಲಿ ದೊಡ್ಡ ಸುದ್ದಿ ಮಾಡಿದ್ದು, ಹೋರಾಟ ಮಾಡಿದ್ದು ಕಮ್ಯುನಿಸ್ಟರು. ಸೌಜನ್ಯ ಹೋರಾಟವನ್ನು ಬೀದಿಗಿಳಿದು ಹೋರಾಟ ಮಾಡಿದ್ದು ಕಮ್ಯುನಿಸ್ಟರು. ಎಲ್ಲ ವಿಚಾರಗಳಿಗೆ ಅನ್ಯಾಯದ ವಿರುದ್ಧ ಮಾತಾಡಿದ ಕಮ್ಯುನಿಸ್ಟರು. ಈ ಹೋರಾಟದ ಮುಂಚೂಣಿಯಲ್ಲಿದ್ದೇವೆ. ಎಂಥ ಅಪಪ್ರಚಾರಗಳು ಮಾಡಲಿ, ನಾವು ಅದನ್ನು ಸವಾಲಾಗಿ ಸ್ವೀಕರಿಸ್ತೀವಿ. ಅವರು ಏನು ಧರ್ಮ ರಕ್ಷಣೆ ಹೆಸರಿನಲ್ಲಿ ಇಷ್ಟು ಹಿಂದೂ ಹೆಣ್ಣು ಮಕ್ಕಳೇ ಪ್ರಾಣ ಕಳ್ಕೊಂಡಾಗ ಯಾವ ಹಿಂದುತ್ವವಾದಿಗಳಿಲ್ಲ, ಯಾವ BJP ಅವರಿಲ್ಲ, ಹಿಂದೂ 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 ಧರ್ಮದ ಬಗ್ಗೆ ಬೊಗಳೆ ಬಿಡ್ತಕ್ಕಂಥವ್ರು ಈ ಹೆಣ್ಣು ಮಕ್ಕಳು ಸತ್ತಾಗ ಯಾರು ಮಾತಾಡಲಿಲ್ಲ ನೋಡಿ. ಹಾಗಿರುವಾಗ ನಾವು ನಿಜವಾದ ಈ ಅಮಾಯಕರ ಬಗ್ಗೆ, ಈ ನಿಜವಾದ ಪ್ರಾಣ ಕಳ್ಕೊಂಡಂಥ ಕುಟುಂಬಗಳ ಪರವಾಗಿ ನಾವು ದೃಢವಾಗಿ ನಿಲ್ತೇವೆ. ಇದೊಂದು ಸತ್ಯ ಗೊತ್ತಾಗಬೇಕು. ಇದರ ಬಗ್ಗೆ ಒಂದು ಸಮಗ್ರವಾದಂಥ ತನಿಖೆ, SIT ರಚನೆ ಇದಕ್ಕಾಗಿಯೇ ಮಾಡಬೇಕನ್ನುವಂಥದ್ದು ನಮ್ಮ ಬೇಡಿಕೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು.
ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.